ಹೇಳಿ ಸ್ವಾಮಿ ಏನಿಲ್ಲ ನಿನ್ನೆ ಮಧ್ಯಾಹ್ನ ಮೇಲೆ ಪ್ರಸಾದ್ ಮಾಡಿಂದ ಸ್ವಲ್ಪ ಅವರಿಗೆ ಫುಡ್ ಪಾಯ್ಸನ್ ಆಗಿತ್ತು ಅದ ನಂತರ ಒಂದು ಡಾಕ್ಟರ್ಗೆ ಫೋನ್ ಮಾಡಿ ಕೇಳಿ ಸಲಹೆ ತಗೊಂಡು ಒಂದ್ ಯಾವ ಟ್ಯಾಬ್ಲೆಟ್ ತಗೊಂಡು ಮಾತ್ರೆ ಇದ್ರು ನೈಟ್ ಎಲ್ಲ ಇದ್ರು ಬೆಳಗ್ಗೆ ಎದ್ದು ಸ್ವಲ್ಪ ದೇವರು ಬರೋದು ಮತ್ತೆ ಒಂದ್ ರೀತಿ ತಲೆನೋವು ಹೆಚ್ಚಿಗೆ ಆಗಿರೋದ್ರಿಂದ ಒಂದ್ ಸ್ವಲ್ಪ ಉಲ್ಟಿ ಆಗಿತ್ತು ಅವ್ರಿಗೆ ಹ್ಮ್ ವಾಂತಿ ಆಗಿತ್ತು ವಾಂತಿ ಆದ ತಕ್ಷಣ ಮತ್ತೆ ಎಲ್ಲ ಏನ್ ಹಿರಿಯರು ಏನಂದ್ರು ಇಲ್ಲ ಹಾಸ್ಪಿಟ್ಲಿಗೆ ಹೋಗ್ಬಾರ್ದು ಇದು ಏನು ಯಾಕಂದ್ರೆ ಒಂದ್ಸತಿ ಹಾಸ್ಪಿಟ್ಲ್ ಹೋಗೋದು ಚೆನ್ನಾಗಿರುತ್ತೆ ಅಂತ ಹೇಳಿ ಬಾಗಲಕೋಟ ಹಾಸ್ಪಿಟ್ಲ್ ಬಂದಿದ್ದಾರೆ ಸ್ವಲ್ಪ ಎದಿನೋನು ಆಗಿದೆ ಸ್ವಲ್ಪ ಎದಿನೋ ಆಗಿದೆ ಅದಕ್ಕೆ ಬಾಗಲಕೋಟೆ ಆಸ್ಪತ್ರೆ ಈಗ ಒಂದು ಗಂಟೆಯಲ್ಲಿ ಬಂದಿದೀವಿ ಅಂತ ಏನ್ ಭಯ ಏನಿಲ್ಲ ಜಯಮೃತ್ಯುಂಜಯ ಅಪ್ಪಾಜಿ ಅವರು ಆರಾಮಾಗಿದ್ದಾರೆ ಭಕ್ತರು ಯಾರು ಅಂತ ಭಯ ಅವರು ಸ್ವಲ್ಪ ಏರ್ಪೇರ್ ಸಲುವಾಗಿ ಹಾಸ್ಪಿಟ್ಲಿದೀಗ ನೊಂದ್ಕೊಂಡ್ರು ಬೀಗ ಹಿಂಗಾಗಿ ಇವತ್ತಿನ ದಿನ ಟೆನ್ಷನ್ ಆಗುದಾಗಿ ಮತ್ತೆ ಬಿ ಬಿಪಿ ಬಿಪಿ ಹೆಚ್ಚ ಹೆಚ್ಚ ಕಡಿಮೆ ಆಗಿರ್ಬೋದು ಅಂತ ಹೇಳಿ ಹಾಸ್ಪಿಟ್ಲ್ ಕರ್ಕೊಂಡಿವಿಕ್ಟರ್ ಇನ್ನ ಚೆಕ್ಅಪ್ ನಡೆದಿದೆ ಒಳಗಡೆ ಇನ್ನ ಡಾಕ್ಟರ್ ರಿಪೋರ್ಟ್ ಏನು ಬಂದಿಲ್ಲ ಬಂದ ತಕ್ಷಣ ಗುಡೊರೆ ಮಾತಾಡ್ತೀವಿ ಈ ಸಂಗಮ ಗುರುಮಠದಿಂದನೇ ಇಲ್ಲಿಗೆ ಬಂದ್ರಾ ಹೌದು ಡೈರೆಕ್ಟ್ ಸಂಗಮ ಗುರುಮಠದಿಂದ ಇಲ್ಲಿಗೆ ಬಂದಿದ್ದೀವಿ ಏನು ಸಾಮಗ್ರಿಯನ್ನು ಸೀಟ್ ಮಾಡ್ತೀರಾ ಏನ್ ಇದೆ ಎಲ್ಲ ಅಲ್ಲೇ ಬಂದಿದ್ದಾವೆ ಏನ್ ಏನು ಸಿಸಿಟಿವಿ 푸ಟೇಜ್ ಎಲ್ಲಾ ಇದೆ ಯಾವಾಗ ನಿಂದ ಯಾರು ಬಂದು ಆದ್ರೂ ಏನು ಆದ್ರೂ ಅಂತ ರೆಕಾರ್ಡ್ ಇಟ್ಿದ್ದಾರೆ ಏನು ಸಮಸ್ಯೆ ಇಲ್ಲ ಇಲ್ಲಿವೆನ್ ಸಾಮಾನು ಫೀಟ್ವೈನ್ ಸಾಮಾನು ಗೊಚರಿಸ್ತು ಮಾಡೋ ಅಂತ ಏನು ಒಂದು ಏನು ಫೀಟ್ದ ಸಾಮಾನು ಸೀಟ್ಟು ಮಾಡಿಲ್ಲ ಏನು ಮಾಡಿಲ್ಲ

ರಾಜ್ಯ ಮಟ್ಟದ ಸಭೆ ಆ ಸಭೆಯಲ್ಲಿ ಕೂಡ ನಾವು ಹೋಗಿದ್ವಿ ಪರಮ ಪೂಜಾರಿ ಭೇಟಿ ಆಗ್ಲಿಕ್ಕೆ ಆದಾಗ ನಮಗ ಚಾವಿ ಹಾಕ್ಯಾರ ಅಂತ ಸುದ್ದಿ ಬಂತು ಕಾರ್ಯಕ್ರಮದಲ್ಲಿ ಎಲ್ಲಿ ನ್ಯೂಸ್ ಮಾಡೋದ್ ಬೇಡ ಬುದ್ಧಿ ಹೇಳೋದ್ ಬ್ಯಾಡ ಅಲ್ಲಿ ಹೋದ್ಮೇಲೆ ಸ್ಥಾನಕ್ಕೆ ಏನಾಗ್ತದ ಅಂತ ಅಂದೆ ನನ್ ಮೇಲೆ ಏನೋ ಹೇಳ್ಬೇಡ ಅಂತಂದಿ ಮತ್ ಈಗ ಚಾವಿ ಹಾಕ್ಯಾರ ಹೆಂಗಂದ ನಾ ಸಾಹೇಬ್ರಿಗೆ ಹುಣ್ಣ ಶಾಸಕ ಡಾಕ್ಟರ್ ವಿಜಯನಂದ ಕಾಶ್ಯ ಸಾಹೇಬ್ರಿ ಬೆಟ್ಟಾಗಿ ಆಗಿ ಮನೆಗೆ ಹೋಗಿ ಬೆಟ್ಟಾಗಿ ಅವ್ರ ಹಾಕ್ಯಾರೋ ಮತ್ ಬೇರೆ ಯಾರು ಹಾಕ್ಯಾರೋ ಕೇಳ ತಿಂತ ಬುದ್ಧಿ ಕೇಳಿ ಏನದ ನೀವು ಫೋನ್ ಮಾಡ್ತೀನಿ ಅಂತ ಹೇಳಿ ನಾನು ಬಿಜಾಪುರಿಂದ ಅಲ್ಲೆಲ್ಲಾ ಹಿರಿಯರು ಇಲ್ಲ ಹೋರಿ ಅಂತ ನಾ ಹೋದೆ ಜಸ್ಟ್ ಹೌಸಿ ಹಾ ಕಾಶ್ಯಪ್ಪ ಸಾಹೇಬ್ರ ಮನಿಗ್ ಹೋದೆ ಹೋಗದಕ್ಕೆ ಅವ್ರು ಟಯರ್ಡ್ ಹಳ್ಳಿಯಲ್ಲಿ ತಿರುಗಾಡ್ ಬಂದು ಟಯರ್ಡ್ ಆಗ್ಯಾರ ಮಲಗ್ಯಾರ ಅಂತಂದ್ರು ಮೇಲೆ ಅವ್ರ ಪಿ ಎ ಅಂಬರೀಷ್ ನಾಗೂರ್ ಅಂತ ಇದ್ ನಾಗೂರ್ ಮತ್ತೆ ಚಾವಿ ಹಾಕ ಚಿತ್ರಿಗಿ ಅಂತ ಚಂದ್ರಶೇಖರ್ ಚಿತ್ರಗಿ ಅವ್ರಿ ಬಿಟ್ಟು ಫೋನ್ ಮಾಡಿದೆ ಎಲ್ಲದರಿ ಅಂತಂದ್ರೆ ಬಸ್ ಸ್ಟಾಂಡ್ ಬಲ್ಲಿ ಬರೀ ಹೋಡ್ರಿ ಅಂತ ಬಸ್ ಸ್ಟಾಂಡ್ ಬಲ್ಲಿ ಬರೀ ಇಲ್ಲ ಬಸ್ ಸ್ಟಾಂಡ್ ಮೇಲೆ ನಿಂತು ಮಾತಾಡೋದಲ್ಲ ಮನಿಗ್ ಹೋಗಂ ಬರೀ ಅಂತಂದ್ರು ಆಯ್ತು ಅವ್ರ ಮುಂದ್ ಗಾಡಿ ತಗೊಂಡ್ರು ನಾವು ಕಾರ್ ತಗೊಂಡ್ ಹಿಂದ ಹೋದ್ವಿ ಮನಿಗ್ ಹೋದ್ಮೇಲೆ ಕುಂತ ಮಾತಾಡಿದ್ವಿ ಇಲ್ಲ ಅಜ್ಜ ಸಾವು ಬಂದ್ ಇರ್ಲಾ ಕೇಳ ಮಠಕ್ಕ ಚಾವಿದ ಏನ್ ಪ್ರಾಬ್ಲಮ್ ಇಲ್ಲ ಈಗ ಚಾವಿ ತಗೋರಿ ಹೋಗಿರಿ ಅಜ್ಜಕ್ ಬರ್ಲಕ್ ಕೇಳ್ರಿ ಅಂತಂದ್ರು ಚಾವಿ ಅಂತ ಹೇಳಿ ಅವ್ರ ಕೈಲೇನೆ ಚಾವಿ ಇಸ್ಕೊಂಡು ನಾವ್ ಮಠಕ್ ಹೋಗಿ ಚಾವಿ ತೆಗೆದು ಮಲಗಿದ ಕರೆ ಮುಂಜಾನೆ ಏಳಕ್ಕೆ ಬಂದ್ ದಿಸ್ ಬೀಗ ಮುರಿದಿರಿ ಹಾಂಗ್ ಮಾಡಿರಿ ಅಂತ ಪೊಲೀಸ್ ಪೊಲೀಸರ್ ಕರೆಸಿ ಕಂಪ್ಲೇಂಟ್ ಮಾಡಿದಾರೆ ನಮ್ಗ್ ಗೊತ್ತಾಗಿಲ್ಲ ಅವಾಗನು ಸಾಯಂಕಾಲ ಆರೂವರೆ ನಮ್ಮ ಗಂಟೆಕ್ ನಮೇಲೆ ಆರ್ ಮಾಡಿದಾರೆ ನಿನ್ನೆ ನಾವೇನಾದ್ರೂ ಕೋಟಿ ಹೋಗಿ ಸ್ವತಃ ಹೆಂಡ್ರಾಗಿ ನಾವೇನು ಕಳು ಮಾಡಿಲ್ಲ ಯಾರು ತಿಂದಿಲ್ಲ ನಮ್ ಕಾಶಪ್ನವ್ರ ಮೇಲೆ ಗೌರವದಿಂದ ನಾವು ಜಿಲ್ಲಾ ಅಧ್ಯಕ್ಷರಾಗಿ ಅನ್ನೋದ ಇದನ್ನ ಸರಿಪಡಿಸ್ಬೇಕು ಅಂತ ನಮ್ಮ ಮೇಲೆ ಎಫ್ಐಆರ್ ಮಾಡಿದಾರ ಅಷ್ಟೇ ಹಾ ಜಾಮೀನು ತಗೊಂಡಿದ್ವಿ ಸರ್ ಸರ್ ಮಲ್ಲಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲಾ ಪಂಚಮಿಶಾಲೆ ಯುವ ಅಧ್ಯಕ್ಷರು